ಪಾದಸ್ಪರ್ಶದಿಂದ ಬಂದಿರತಕ್ಕಂಥ ನಿರ್ಮಿಸಿರತಕ್ಕಂಥ ತೀರ್ಥ ಇದು ಪುಷ್ಕರಣಿ.
ಹಾಂ, ಓಕೆ,
ಪುಷ್ಕರಣಿಯಲ್ಲಿ ಮುಳುಗಬೇಕು, ಬರಬೇಕು. ನೋಡಿ, ಇಲ್ಲಿ ಪ್ರತ್ಯೇಕವಾಗಿ ನಾವು ಇಲ್ಲಿ ಬಟ್ಟೆ ಗಂಡಸರಿಗೆ ಬಟ್ಟೆ ಚೇಂಜ್ ಮಾಡಲಿಕ್ಕೆ ಎಲ್ಲದಕ್ಕೂ ಇದೆ. ಅಲ್ಲಿ ಆ ಕಡೆ ಹೋದರೆ ಅಲ್ಲಿ ಲೇಡೀಸಿಗೆ ಬಟ್ಟೆ ಚೇಂಜ್ ಮಾಡಲಿಕ್ಕೆ ಪ್ರತ್ಯೇಕವಾಗಿದೆ.
ಹಾಂ, ಅಲ್ಲಿ ನಮಸ್ಕಾರ. ವರದಳ್ಳಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇಲ್ಲಿ ನೋಡಿ, ಭಟ್ಕಳದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ನಮ್ ನಮ್ದೊಂದು ಸಣ್ಣ ಪಾರ್ಸಲ್ ಬರೋದಿತ್ತು, ಅದಕ್ಕೆ ಇಲ್ಲಿ ನಿಲ್ಸಿದ್ವಿ. ಇಲ್ಲಿ ನೋಡಿ, ಭಟ್ಕಳದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಇವನೇ ನಮ್ಮ ದೋಸ್ತ ಏನೋ ದೇವೇಂದ್ರ ಅಂತ ಹೇಳ್ಬಿಟ್ಟು. ಏ ಏನೋ ಇಲ್ಲಿ ನೋಡಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ ಒಳ್ಳೇದಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದೇ ಬಸ್ಸಲ್ಲಿ ನಮ್ಮ ಪಾರ್ಸಲ್ ಬಂದಿದೆ. ಈಗ ತಗೊಂಡ್ ಬ ತಗೊಂಡ್ ಬಂದ ಪಾರ್ಸಲ್ ಅಂತೂ ಬಂತು. ಏನಿಲ್ಲ, ನಾಲ್ಕು ಟೀ ಶರ್ಟ್ ಮಾಡಿಸಿದ್ವಿ. ಬಿಚ್ಚುತ್ತಾ ಇದ್ದಾನೆ. ಆಮೇಲೆ ಬಿಚ್ಚುವ, ಆಮೇಲೆ ಬಿಚ್ಚು. ನೋಡು ನೋಡು, ಒಂಚೂರು ಚೆಕ್ ಮಾಡಿ
ಮತ್ತೆ ಆಮೇಲೆ ಬಿಚ್ಚು ಅಂತಾರೆ. ಮತ್ತೆ
ಚೆಕ್ ಮಾಡಿ ಚೆಕ್ ಮಾಡಿ. ಏ ಯಾರ ಇವನೇ ಬಿಚ್ಚ? ಏ ದೇವೇಂದ್ರ ಬಿಚ್ಚ, ದೇವೇಂದ್ರ ಬಿಚ್ಚ.
ನಿನ್ ಟ್ರ್ಯಾಕ್ಟರ್ ಖಾಲಿ ಇದ್ರೆ ನಂಗೆ ಹತ್ರಿ ಆಗ್ತದ ಒಂದಿಲ್ಲ ಇದ್ರಾಗ.
ಹೋಟೆಲ್ ಜಾನಕಿ, ಭಟ್ಕಳದಲ್ಲಿ ಫೇಮಸ್ ಇರುವಂತ ಹೋಟ್ಲ್ ಇದು. ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ನೋಡಿ, ನನ್ನ ಗೆಳೆಯರು ಇಲ್ಲೇ ಇದ್ದಾರೆ. ಇದೇ ಹೋಟೆಲ್, ಇವರೇ ಓನರು. ಜಾನಕಿ ಹೋಟೆಲ್ ಬನ್ಸ್ ನೋಡಿ. ಇವನು ಸೆಟ್ ದೋಸೆ ಹೇಳಿದ್ದಾನೆ, ಇವನು ವಡ ಹೇಳಿದ್ದಾನೆ. ನಮ್ಮ ಸರ್ ಬಂದು ಏನು ಹೇಳ್ತಾರೆ ನೋಡುವ. ಬಂದರು ಇವರೇ ನೋಡಿ, ಇವ್ರ ಹೆಸರು ಲೋಕೇಶ್ ಅಂತ ಹೇಳ್ಬಿಟ್ಟು. ಇವರು ಕೂಡ ಬನ್ಸ್ ಆರ್ಡರ್ ಮಾಡಿದ್ದಾರೆ. ಅಡ್ಡಿಲ್ಲ, ಜಾನಕಿ ಹೋಟೆಲ್ ಫುಡ್ಡು ಒಳ್ಳೆ ಇದೆ. ನೀವು ಕೂಡ ಟ್ರೈ ಮಾಡ್ಬೋದು ಯಾವಾಗಾದ್ರೂ ಭಟ್ಕಳ ಕಡೆ ಬಂದರೆ. ಆ ಕಲರ್ ಕಲರ್ ರೈನ್ಕೋಟಲ್ಲಿ ನಮ್ಮ ದೋಸ್ತರು ರೆಡಿ ಆಗ್ತಾ ಇದ್ದಾರೆ ನೋಡಿ. ಒಂದು ಈ ಕಲರ್, ಒಂದು ಆ ಕಲರ್. ಬಾ ಬಾ ಹೋಗುವ ಬಾ. ಇಲ್ಲಿ ನೋಡಿ, ಇಲ್ಲೊಂದು ಜಲಪಾತ ಹರಿತಾ ಇದೆ. Wow, amazing.
ಚಿಂಜಿಣಿ ಸೂಪರ್ ಆಗಿದೆ ಮಾತ್ರ. ಆದ್ರೆ ಇದ್ರ ನೀರಿನ ರಭಸ ನೋಡಿ ಯಾವ ರೀತಿ ಇದೆ. ಇಲ್ಲಿ ನೋಡಿ, ನನ್ನ ಫ್ರೆಂಡ್ಸ್ ಇಲ್ಲೇ ನಿಲ್ಸ್ಬಿಟ್ರು ಗಾಡಿನ. ಇಲ್ಲಿ ನೋಡಿ ಯಾವ ರೀತಿ ಕಾಣಿಸ್ತಿದೆ ಫ್ರೆಂಡ್ಸ್, ನೋಡಿ. ವಾವ್, ಸೂಪರ್ ಆಗಿದೆ ಮಾತ್ರ.
ಅದು ಮ್ಯಾಗದ ಹೋಗ್ತದೆ.
ಹ್ಮ್ ಹಾ, ನಾವು ಕರ್ದಿಕ್ಕಿ ವಿಡಿಯೋ ಆಯ್ತಾ? ಸ್ಲೋ ಮಾಡಿ. ವಾವ್. ಹಾ, ಈಶ್ವರ. ವಾವ್, ನೋಡಿ ವಾತಾವರಣ ನೋಡಿ ಯಾವ ರೀತಿ ಆಗಿದೆ ಅಂತ.
ಚಿಕ್ಕಮಗಳೂರಿಗೆ ಹೋಗ್ಬೇಕಂತಿಲ್ಲ, ಇಲ್ಲೇ ಉಂಟಲ್ಲ.
ಕೊಗಾರ್ ಕೊಗಾರ್. ಚಿಕ್ಕಮಗಳೂರು ಹೋಗ್ಬೇಕಂತಿಲ್ಲ, ಇಲ್ಲಿ ನೋಡಿ ವಾತಾವರಣ ನೋಡಿ ಯಾವ ರೀತಿ ಆಗಿದೆ. ನೀವು ವ್ಯೂಗೋಸ್ಕರ ಚಿಕ್ಕಮಗಳೂರು ಅಲ್ಲೆಲ್ಲ ಹೋಗ್ಬೇಕಂತಿಲ್ಲ, ಇಲ್ಲಿ ನೋಡಿ ಯಾವ ರೀತಿ ಇದೆ ಪ್ರಕೃತಿ ಅಂತ ಹೇಳ್ಬಿಟ್ಟು ಸೂಪರ್ ಆಗಿದೆ. ವಾವ್, ಇದು ಹತ್ತತ್ರ ಮೈಹಳ್ಳಿ ಹತ್ರ ಇದೆ. ಇಲ್ಲಿ ನೋಡಿ,
ಹಾಂ, ಹೋದ ಸಲ ಇಲ್ಲೇ ನಿಲ್ಸಿದ್ರು.
ಇವಾಗ ನಾವು ಶಿವಮೊಗ್ಗ ಜಿಲ್ಲೆ ಸಾಗರ್ ತಾಲೂಕಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ವಾವ್, ವ್ಯೂ ಮರೆ ಏನು ಸರಿಯಾಗಿ ಕಾಣಿಸ್ತಿಲ್ಲ, ಆದ್ರೆ ಸಿಕ್ಕಾಪಟ್ಟೆ ಸಖತ್ತಿದೆ. ಮೋಡ ಕವಿದ ವಾತಾವರಣ ನೋಡಿ. ಇದೇನ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಇದು ಜೋಗದಿಂದ ಹೋಗಿರುವಂತದ್ದು. ಹಾ
ಮನೆ ಹತ್ರ.
ಹಾ ಹೌದು. ಇಲ್ಲಿ ನೋಡಿ, ಇಲ್ಲೊಂದು ಕೆರೆ ಇದೆ ನೋಡಿ. ತಾವರೆ ಹೂವು ನೋಡಿ ಯಾವ ರೀತಿ. ನೋಡಿ ಫ್ರೆಂಡ್ಸ್, ಇದೇ ಶ್ರೀಧರ ಸ್ವಾಮಿಗಳ ಆಶ್ರಮಕ್ಕೆ ಹೋಗುವಂತ ಪ್ರಧಾನ ಮಂಟಪ ನೋಡಿ. ಈಗ ನಾವು ಶ್ರೀಧರ ಸ್ವಾಮಿಯವರ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ.
ಇದೇ ನೋಡಿ ಶ್ರೀಧರ್ ಸ್ವಾಮಿಯವರ ಆಶ್ರಮಕ್ಕೆ ಹೋಗುವಂತ ಇವರೇ ನೋಡಿ ಶ್ರೀಧರ್ ಸ್ವಾಮಿಯವರು. ಇವರೇ ನೋಡಿ ಶ್ರೀಧರ್ ಸ್ವಾಮಿಯವರು. ನಾವಿವಾಗ ಶ್ರೀಧರ್ ಸ್ವಾಮಿಯವರ ದರ್ಶನಕ್ಕಾಗಿ ಬಂದಿದ್ದೀವಿ. ಈಗ ನಾವು ಶ್ರೀಧರ್ ಸ್ವಾಮಿಯವರ ಗುರುಪೀಠವನ್ನು ನೋಡೋದಕ್ಕೆ ಬಂದೀವಿ. ಈಗ ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಿಂದ ಸುಮಾರು ಎಂಟು ಕಿಲೋಮೀಟರ್ ಆಗತ್ತೆ. ಈಗ ನಾವು ಅವ್ರನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಚಪ್ಪಲಿನ ಇಲ್ಲೇ ಬಿಟ್ಟುಕೊಂಡು ಹೋಗ್ಬೇಕು, ಚಪ್ಪಲಿನ ಇಲ್ಲೇ ಬಿಟ್ಕೊಂಡು ಹೋಗ್ಬೇಕು. ಶ್ರೀಧರ್ ಸ್ವಾಮಿಗಳು ಡಿಸೆಂಬರ್ ಏಳು ಹತ್ತೊಂಬತ್ತು ನೂರ ಎಂಟರಂದು ಮಹಾರಾಷ್ಟ್ರದಲ್ಲಿ ಜನಿಸಿದರು. ಹಾಗೆ ಅವರು ಇಲ್ಲಿ ಬಂದು ಲಿಂಗೈಕ್ಯರಾದಂತಹ ಸ್ಥಳವಿದು. ಹಾಗೆ ಇಲ್ಲಿ ಒಂದು ತೀರ್ಥ ಕೊಳ ಕೂಡ ಇದೆ. ಹಾಗೆ ಇಲ್ಲಿ ಪುಷ್ಕರಣಿ ಕೂಡ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೀವು ನೋಡ್ತಾ ಇರೋದು ಪುಷ್ಕರಣಿ. ಇಲ್ಲಿ ಯಾ ಇಲ್ಲಿಗೆ ಈಜೋದಕ್ಕೆ ಯಾರನ್ನು ಬಿಡಲ್ಲ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಹಾಗೆ ಇಲ್ಲಿ ತಲೆಯನ್ನು ಕೂಡ ಬಾಚ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ ನೋಡಿ. ಹಾಗೆ ಇಲ್ಲಿರೋದೇ ಶ್ರೀಧರ್ ಸ್ವಾಮಿಗಳ ತೀರ್ಥ ಸ್ನಾನ. ಇಲ್ಲಿ ಕೂಡ ಬೋರ್ಡನ್ನು ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ ಸೋಪು ಹಾಗೂ ಶಾಂಪುಗಳನ್ನು ಬಳಸಬಾರ್ದು ಅಂತ. ನಮ್ಮ ಗುರುಗಳು ಫಸ್ಟ್ ಮೀಯೋಕೆ ರೆಡಿ ಆಗ್ತಾ ಇದ್ದಾರೆ ನೋಡಿ. ಒಂದು ವಿಶೇಷ ಅಂತ ಹೇಳಿದ್ರೆ ನದಿ ಮೂಲನ, ಗುರು ಮೂಲನ, ಋಷಿ ಮೂಲನ ಹುಡ್ಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗೆ ಒಂದು ಈ ಒಂದು ತೀರ್ಥ ಎಲ್ಲಿಂದ ಬರುತ್ತೆ ಅಂತ ಹೇಳ್ಬಿಟ್ಟು ಇದುವರೆಗೂ ಯಾರಿಗೂ ಕೂಡ ಹುಡ್ಕೋಕ್ಕಾಗಿಲ್ಲ. ಹಾಗೆ ಇಲ್ಲೊಂದು ಬೋರ್ಡ್ ಕೂಡ ಹಾಕಿದ್ದಾರೆ ನೋಡಿ, ಸೋಪು ಹಾಗೂ ಶಾಂಪುಗಳನ್ನ ಬಳಸಬಾರ್ದು ಅಂತ ಹೇಳ್ಬಿಟ್ಟು, ಪವಿತ್ರ ಸ್ನಾನ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಶ್ರೀಧರ್ ಸ್ವಾಮಿಯವರಿಂದಾನೇ ಒಂದು ಸೃಷ್ಟಿಯಾಗಿರುವಂತಹ ಒಂದು ತೀರ್ಥ ಸ್ನಾನ. ನೋಡಿ ಯಾವ ರೀತಿ ಬಸವನ ಬಾಯಿಂದ ಒಂದು ನೀರು ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ಶ್ರೀಧರ್ ಸ್ವಾಮಿಯವರ ತೀರ್ಥ ಅಂತ ಅಲ್ಲಿ ಫೋಟೋಗಳನ್ನ ಕೂಡ ಹಾಕಿದ್ದಾರೆ. ನಾನು ಕೂಡ ಇದೇ ಮೊದಲನೇ ಬಾರಿಗೆ ಇಲ್ಲಿ ಬಂದಿದ್ರಿಂದ ಈ ಒಂದು ಸ್ನಾನವನ್ನ ಮಾಡ್ಕೊಂಡೇ ಹೋಗ್ತೀನಿ.
ಸ್ವಾಮಿಗಳ ಒಂದು ಕೈಬರಹವನ್ನು ಕೂಡ ಹಾಕಿದ್ದಾರೆ. ಇದನ್ನ ಸಾಧ್ಯವಾದರೆ ನೀವು ಓದ್ಬೋದು, ಹಾಗೆ ಅವರ ಮಂತ್ರವನ್ನು ಕೂಡ ಜಪಿಸ್ಬೋದು. ನೋಡಿ, ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಮೃತ ಪ್ರಾಪ್ತಾಯ ಶ್ರೀಧರಾಯ ನಮೋ ನಮಃ. ನೋಡಿ ಯಾವ ರೀತಿ ಅಂತ ಹೇಳ್ಬೋದು. ಇದು ವರ್ಷದ ಇಡೀ ವರ್ಷ ಕೂಡ ಬೀಳ್ತಾ ಇರ್ತದೆ, ವರ್ಷ ಪೂರ್ತಿ ಬೀಳ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ನೀರು ಬತ್ತುವುದಿಲ್ಲ. ಎಲ್ಲಿಂದ ಬರುತ್ತೆ ಅಂತ ಕೂಡ ಯಾರಿಗೂ ಗೊತ್ತಿಲ್ಲ. ಹಾಗೆ ಇಲ್ಲೊಂದು ವಿಶೇಷ ಅಂತ ಹೇಳಿದ್ರೆ, ಈ ಒಂದು ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಚರ್ಮದ ಯಾವುದೇ ಒಂದು ಕಾಯಿಲೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗತ್ತೆ. ಹಾಗೆ ಗಂಟು ನೋವು, ಯಾವುದೇ ಒಂದು ಗಂಟು ನೋವು ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು. ಅದೆಷ್ಟೋ ಕಾಲದಿಂದ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ, ಹಾಗೆ ಶ್ರೀಧರ್ ಸ್ವಾಮಿಯವರ ಆಶೀರ್ವಾದ. ನಮ್ಮ ಸರ್ ಮೀತಾ ಇದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ. ಈಗ ನಾನು ಕೂಡ ಮಾಡ್ತೇನೆ. ನೋಡಿ, ಶ್ರೀಧರ್ ಸ್ವಾಮಿಯವರ ದರ್ಶನಕ್ಕೆ ಹೋಗುವ ಮುನ್ನ ಇಲ್ಲಿ ಪುಷ್ಕರಣಿ ಇದೆ, ಹಾಗೆ ಅಲ್ಲೊಂದು ತೀರ್ಥ ಸ್ನಾನ. ಈಗ ನಾವು ಇಲ್ಲಿಂದ ತೀರ್ಥ ಸ್ನಾನವನ್ನು ಮುಗಿಸಿ ಅವರ ಒಂದು ಐಕ್ಯವಾದಂತಹ ಸ್ಥಳವನ್ನು ಕಾಣೋದಕ್ಕೆ ಹೊರಡ್ತಾ ಇದ್ದೀವಿ.
ಬನ್ನಿ.
ನಿಮ್ಮೂರು?
ಹಾಗೇನೆ ಒಂದಾರ ಭಟ್ಕಳ ಎಲ್ಲ ಇದ್ದಾರೆ ಇಲ್ಲಿ ನಿಮ್ಮೂರು ಬ್ಯಾಗಿ ತೆಗೆದು
ಹ್ಮ್ ಅವ್ರು ನಮಗ್ ಸಿಗುವುದೇ ತುಂಬಾ ಖುಷಿ. ತಮ್ಮ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್.
ಖುಷಿ ಪಡಿಸ್ಲಿಕ್ಕೆ ಮಾತಾಡ್ತಾ ಇರೋದು ನಾವು. ಧನ್ಯವಾದ.
ಧನ್ಯವಾದ. ನೋಡಿ ನೋಡಿ ಇದೊಂದು ನೂರು ನೂರ ಐವತ್ತು ಮೆಟ್ಟಿಲುಗಳಿರ್ಬೋದು. ಇವಾಗ ಇದನ್ನು ಏರಿ ಮೇಲೆ ಹೋಗ್ತೀನಿ. ಇಲ್ಲಿ ಮೇಲೆ ಅವರ ಒಂದು ಐಕ್ಯವಾಗಿರುವಂತಹ ಸ್ಥಳ ಇದೆ, ಅದನ್ನ ತೋರಿಸೋದಕ್ಕೆ ನಾನೀಗ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಮೇಲೆ ನಮಗೆ ಮೊಬೈಲ್ ಏನು ಅಲೋಡ್ ಕೊಡಲ್ಲ, ಹಾಗಾಗಿ ಅಲ್ಲಿ ಆದಷ್ಟು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಪ್ರತಿಯೊಂದು ಕಡೆನೂ ಕೂಡ ಅವರ ಒಂದು ಸ್ತೋತ್ರವನ್ನ ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ.
ಇದೆಲ್ಲ ಬಂದ್ಬಿಟ್ಟು ಕಲ್ಲಿನ ಮೆಟ್ಟಿಲುಗಳು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಾವು ಇವಾಗ ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನೋಡಿ ಇಲ್ಲೊಂದು ಬೋರ್ಡ್ ಇದೆ, ಧರ್ಮಧ್ವಜಕ್ಕೆ ದಾರಿ ಅಂತ. ಈ ಒಂದು ಶ್ರೀಧರ ಸ್ವಾಮಿಯವರ ದೇವಸ್ಥಾನದ ಸುತ್ತಲಿರುವಂತಹ ವಾತಾವರಣ ನೋಡಿ. ಪ್ರತಿಯೊಂದು ಶ್ರೀಧರ ಸ್ವಾಮಿಯವರಿಗೆ ಇನ್ನೊಂದು ಪ್ರಿಯವಾದದ್ದು ಅಂತ ಹೇಳಿದ್ರೆ ಗೋವುಗಳು. ನೋಡಿ, ಪ್ರತಿಯೊಂದು ಗೋವಿನ ಬಗ್ಗೆ ಇಲ್ಲಿ ಒಂದು ಪ್ರವಚನವನ್ನು ಹಾಕಿದ್ದಾರೆ. ಹಾಗೆ ಇದು ಗುರುಪಾದುಕಾ ಪೂಜಾ ಸ್ಥಳ. ಇಲ್ಲಿ ಒಳಗೆ ಮೊಬೈಲ್ ಅಲೌಡ್ ಇರುವುದು ಡೌಟು. ನೋಡಿ, ಗುರು ಶ್ರೀಧರ್ ಸ್ವಾಮಿಯವರು ಜನನವಾದಂತಹ ದಿನ ಇದು. ನೋಡಿ, ಡೇಟ್ ಹಾಕಿದ್ದಾರೆ ಇಲ್ಲಿದೆ ನೋಡಿ. ಶ್ರೀಧರ್ ಸ್ವಾಮಿಯವರು ಹುಟ್ಟಿ ಸುಮಾರು ವರ್ಷಗಳ ನಂತರ ತನ್ನ ತಾಯಿ ಹಾಗೆ ಅಣ್ಣನನ್ನು ಕಳೆದುಕೊಂಡ ನಂತರ ಒಂದು ಆಧ್ಯಾತ್ಮಿಕತೆಯತ್ತಿಗೆ ಒಲವನ್ನು ತೋರಿಸ್ತಾರೆ. ಹಾಗೆ ಇವರು ಶ್ರೀ ಗುರುಗಳಾದಂತಹ ಶ್ರೀ ಸಮರ್ಥ ರಾಮದಾಸರನ್ನು ಮನಸ್ಸಿನಲ್ಲೇ ತಮ್ಮ ಗುರುಗಳೆಂದು ಸ್ವೀಕರಿಸ್ತಾರೆ. ನೋಡಿ, ಪ್ರತಿಯೊಂದು ಉಲ್ಲೇಖಗಳು ಇಲ್ಲಿ ಬರೆದಿರುವಂಥದ್ದು. ಇದು ಶ್ರೀ ಶ್ರೀಧರ ಸ್ವಾಮಿಯವರ ಏಕಾಂತವಾಡು ಏಕಾಂತದಲ್ಲಿ ಇರುವಂತಹ ಗುಹೆ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಏಕಾಂತದಲ್ಲಿ ಇರುವಂತಹ ಗುಹೆ, ಶ್ರೀಧರ ಸ್ವಾಮಿಯವರು ಏಕಾಂತದ ಗುಹೆ ಅಂತ ಇದೆ.
ತೆಗ್ದಿಲ್ಲಪ್ಪ, ಪೂರ್ತಿ ಮಾಡಿಸ್ಕೊಂಡಿದ್ದೀನಿ ನಾನು ಚಳಿನ.
ಕೆಳಗೆ ಹೋಗ್ತಾ ಇದ್ದಾರೆ.
ನೋಡಿ, ನಿಮ್ಗೆ ಇಲ್ಲೊಂದು ವ್ಯೂ ಪಾಯಿಂಟ್ ಸಿಗತ್ತೆ ಕಾಣೋದಕ್ಕೆ ಇಲ್ಲಿ ಮೇಲ್ ಬಂದಾಗ. ನೋಡಿ, ಇಲ್ಲಿ ತುಳಸಿ ಇದೆ. ಹಾಗೆ ನೇರವಾಗಿ ಇರುವಂಥದ್ದು ಶ್ರೀಧರ ಸ್ವಾಮಿಯವರ ಒಂದು ಐಕ್ಯವಾಗಿರುವಂತಹ ಪೀಠ. ಹಾಗೆ ಅದಕ್ಕೂ ಇದಕ್ಕೂ ನೇರವಾಗಿ ಇಲ್ಲಿ ಬಾರ್ಡರ್ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ ಅಡ್ಡಲಾಗಬಾರ್ದು ಅಂತ ಹೇಳ್ಬಿಟ್ಟು, ತುಳಸಿಗೆ ಅಡ್ಡಲಾಗಿ ನಿಲ್ಲಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಬಾರ್ಡರ್ ಅನ್ನು ಹಾಕಿರುವಂಥದ್ದು. ನೋಡಿ, ಬಿಳಿಯ ಲೈನ್ ಅನ್ನು ಎಳೆದಿದ್ದಾರೆ. ಈ ಒಂದು ತುಳಸಿಗೂ ಆ ಒಂದು ಪೀಠಕ್ಕೂ ಯಾವುದೇ ಕಾರಣಕ್ಕೂ ಅಡ್ಡ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಲೈನನ್ನು ಹಾಕಿರುವಂಥದ್ದು. ಇಲ್ಲಿ ಶ್ರೀಧರ ಸ್ವಾಮಿಯವರ ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ಳುವಾಗ ಈಗ ಶರ್ಟು ಬನಿಯನನ್ನು ಬಿಚ್ಚಬೇಕಾಗತ್ತೆ ಹುಡುಗರು. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಶ್ರೀಧರ ಸ್ವಾಮಿಯವರ ಧರ್ಮಪೀಠ.
ಫೋಟೋನಾ ವಿಡಿಯೋ ಸಾಕಲ್ಲ.
ನೋಡಿ, ಇವರು ಇವಾಗ ಬರುವಾಗ ಹತ್ಕೊಂಡು ಬಂದರು, ಇವಾಗ ಹೋಗುವಾಗ ಮೆಟ್ಟಲುಗಳನ್ನು ಲೆಕ್ಕ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಶ್ರೀಧರ ಸ್ವಾಮಿಯವರ ದರ್ಶನವನ್ನು ಮಾಡಿದ್ದೀವಿ. ನೀವು ಕೂಡ ಇಂಥ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನು ಮಾಡಿ, ತುಂಬ ಖುಷಿಯಾಗತ್ತೆ ನಿಜವಾಗ್ಲೂ. ಇವಾಗ ನೋಡಿದ್ರೆ ಈ ಮೆಟ್ಟಿಲುಗಳನ್ನು ನಾವು ಹತ್ತಿದ್ರು ಅಂದ್ಕೋತೀವಿ, ಸುಮಾರು ಮೆಟ್ಟಿಲುಗಳಿದ್ದಾವೆ. ಇಲ್ಲಿ ನೋಡಿ, ಈ ಒಳಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಇನ್ನು ಇದು ಶ್ರೀಧರ ಸ್ವಾಮಿಯವರ ಪೀಠ ನೋಡೋಕ್ಕಿಂತ ಹೋಗೋಕ್ಕಿಂತ ಮೊದಲೇ ಸ್ವಲ್ಪ ಮೆಟ್ಟಿಲುಗಳು ಹತ್ತಿದ ಕೂಡಲೇ ಸಿಗುವಂಥದ್ದು. ಎರಡ್ನೂರ ನಲವತ್ತೈದು. ನೋಡಿ, ಇವಾಗ ನಾವು ಫಸ್ಟ್ ಹೋಗ್ಬೇಕಿದ್ರೆ ಗೊತ್ತಿಲ್ಲಾಗಿತ್ತು, ನೂರೈವತ್ತು ಅಂತ ಹೇಳಿದೆ. ಇವಾಗ ನೋಡಿದೆ, ಲೆಕ್ಕ ಮಾಡಿದ್ರು ನಮ್ಮ ದೋಸ್ತರು, ಎರಡ್ನೂರ ನಲವತ್ತೈದು ಮೆಟ್ಟಿಲುಗಳಿವೆ ಅಂತೆ. ನೋಡಿ, ನಿಮಗೇನಾದ್ರೂ ಆದ್ರೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಯಾವತ್ತಾದ್ರೂ ಒಂದೊಮ್ಮೆ ಭೇಟಿ ನೀಡಿ ಅಂತ ಹೇಳ್ತೀನಿ. ಶ್ರೀ ಶ್ರೀಧರ ಸ್ವಾಮಿಯವರ ಭೋಜನ ಶಾಲೆಗೆ ಬಂದಿದ್ದೀನಿ ಇವಾಗ. ಇಲ್ಲಿ ಒಂದು ಅಂತ ಹೇಳಿದ್ರೆ ನಾವು ಭೋಜನವನ್ನು ಮಾಡುವಾಗ ಶರ್ಟನ್ನು ಬಿಚ್ಕೊಳ್ಬೇಕಾಗತ್ತೆ, ಶರ್ಟು ಬನಿಯನನ್ನು. ದಿನವೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇಲ್ಲಿ ಭಕ್ತಾದಿಗಳು ಭೇಟಿ ನೀಡ್ತಾರೆ. ಹಾಗೆ ಇಲ್ಲಿ ಒಂದು ಅನ್ನ ಸಂತರ್ಪಣೆಯನ್ನ ಮಾಡಿಕೊಂಡು ಹೋಗ್ತಾರೆ.
ಸ್ವಲ್ಪ ನೆಲಕ್ಕೆ ಕೂರೋಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಕುರ್ಚಿ ಹಾಕಿ ಕೊಡ್ತಾರೆ ನೋಡಿ. ಅಂತ ಹೇಳಿದ್ರೆ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿನ ಸಿಬ್ಬಂದಿಗಳು ತುಂಬಾ ಸಹಾಯ ಮಾಡ್ತಾರೆ, ತುಂಬಾ ಸಹೃದಯಾಗಿ ವರ್ತಿಸ್ತಾರೆ ನಿಜವಾಗ್ಲೂ. ಇಲ್ಲಿನ ಅರ್ಚಕರು ಕೂಡ ಹೌದು. ಇಲ್ಲಿ ಒಂದು ವಿಶೇಷ ಅಂದ್ರೆ ನಂಗೆ ಫಸ್ಟೇ ಲೋಟ ಕೊಟ್ಬಿಟ್ರು ನೋಡಿ, ಅಲ್ಲಿ ಯಾರಿಗೂ ಕೊಡ್ಲಿಲ್ಲ. ಗ್ರೇಟ್ ಅಲ್ವಾ ನಾನು? ಇವರು ಡಿ ಬಾಸ್ ಅಭಿಮಾನಿ ಅನ್ಸತ್ತೆ ನೋಡಿ, ಟ್ಯಾಟು ಇದೆ ತೋರಿಸ್ತೀನಿ. ಡಿ ಬಾಸ್ ಪಕ್ಕ ಡಿ ಬಾಸ್ ಅಭಿಮಾನಿ ಅನ್ಸತ್ತೆ. ಆವಾಗ ಟಿ ಶರ್ಟ್ ಮಾಡಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಟಿ ಶರ್ಟ್ ಇದೆ, ಲೋಕೇಶ್ ಬೈಲೂರ್. ಏನೋ ನೋಡ್ತಾ ಇದ್ಯಾ ಹಾಕೊಳ್ಳೋ. ನೀವು ಮೊದಲು ಶ್ರೀಧರ್ ಸ್ವಾಮಿಯವರ ಮಠಕ್ಕೆ ಬಂದ ತಕ್ಷಣ ಇಲ್ಲಿ ಸೇವಾ ಕೌಂಟ್ರಲ್ಲಿ ಸೇವೆಯನ್ನ ಇಲ್ಲೇ ಮಾಡಿಸ್ಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಮೇಲೆ ಹೋದ್ರೆ ನಿಮ್ಗೆ ಯಾವುದೇ ರೀತಿಯ ಸೇವೆಯನ್ನ ಮಾಡೋದಕ್ಕೆ ಅವಕಾಶ ಸಿಗಲ್ಲ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಧನ್ಯವಾದ. ನಾವಿವಾಗ ಶ್ರೀಧರ್ ಸ್ವಾಮಿಯವರ ಮಠಕ್ಕೆ ಹೋಗಿ ಅಲ್ಲಿ ಶ್ರೀಧರ್ ಸ್ವಾಮಿಯವರ ಪೀಠವನ್ನ ದರ್ಶನ ಮಾಡಿ ಹಾಗೆ ಅವರ ಪಾದುಕೆಗೆ ಕೈ ಮುಗಿದು ಈಗ ಇಲ್ಲಿಂದ ವಾಪಸ್ ಹೋಗ್ತಾ ಇದ್ದೀವಿ.